ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅನ್ನದ ಜೊತೆ ಬಡಿಸ್ಕೊಂಡು ಊಟ ಮಾಡಲಿಕ್ಕೆ ಬಹಳಷ್ಟು ರುಚಿಯಾಗಿರುವಂಥ 4 ದಿಢೀರ್ ಚಟ್ನಿ ರೆಸಿಪಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದು ಬೆಳ್ಳುಳ್ಳಿ ಫ್ಲೇವರ್ನಲ್ಲಿ ಟೊಮ್ಯಾಟೊ ಚಟ್ನಿ. 1/4 ಕಪ್ ಆಗುವಷ್ಟು ಬೆಳ್ಳುಳ್ಳಿ ಎಸಳುಗಳು ಸಿಪ್ಪೆ ತೆಗೆದಿರೋದನ್ನು ಕುಟ್ಟಾಣಿಗೆ ಹಾಕಿ ತರಿ ತರಿಯಾಗಿ ಇದನ್ನು ಕುಟ್ಟಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರ್ನಲ್ಲೂ ಮಾಡಬಹುದು, ಆದರೆ ತುಂಬ ನುಣ್ಣಗೆ ಮಾಡ್ಕೊಳ್ಬಾರ್ದು. ತಿನ್ನುವಾಗ ಚಟ್ನಿಯಲ್ಲಿ ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ತರಿ ತರಿಯಾಗಿ ಸಿಗಬೇಕು. ಆ ರೀತಿ ಅದನ್ನು ಜಜ್ಜಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. 1/4 ಕಪ್ ಆಗುವಷ್ಟು ಬೆಳ್ಳುಳ್ಳಿ ಎಸಳನ್ನ ಪೇಸ್ಟ್ ಮಾಡ್ಕೊಂಡಿದ್ದೇನೆ ಇಲ್ಲಿ ತರಿಯಾಗಿ. ಇದನ್ನು ಈಗ ತೆಗೆದು ಒಂದು ಸಣ್ಣ ಕಪ್ಪಿಗೆ ಹಾಕ್ಕೊಳ್ಬೇಕು. ಇದಕ್ಕೆ ಮಸಾಲೆ ಪುಡಿಗಳನ್ನೆಲ್ಲ ಹಾಕಬೇಕು. ತಲಾ ಅರ್ಧ ಚಮಚ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ, 3/4 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, 1/4 ಚಮಚ ಅರಿಶಿನ ಪುಡಿ. ಇದರ ಜೊತೆಗೆ ನೀರು ಹಾಕಬೇಕು. ತಣ್ಣೀರು ಹಾಕ್ಬೋದು, ನಾನಿಲ್ಲಿ ಬಿಸಿನೀರು ಇರೋದನ್ನು ಹಾಕಿದ್ದೇನೆ. 1/4 ಕಪ್ ಆಗುವಷ್ಟು ಬಿಸಿನೀರು ಹಾಕಿದ್ದೇನೆ. ಈ ಚಟ್ನಿಯಲ್ಲಿ ಎಣ್ಣೆ ಬಳಕೆ ಸ್ವಲ್ಪ ಜಾಸ್ತಿ ಆಗ್ತದೆ, ನೀರಿನ ಬಳಕೆ ಕಡಿಮೆ ಆಗ್ತದೆ. ಒಟ್ಟಾರೆ ಅರ್ಧ ಕಪ್ ನೀರು ಬಳಸಲಿಕ್ಕಿದೆ. ಅದರಲ್ಲಿ 1/4 ಕಪ್ ನೀರನ್ನು ಈಗಾಗಲೇ ಹಾಕಿ ಕಲಸಿಟ್ಕೊಂಡಿದ್ದೇನೆ. ಬಾಣಲೆಗೆ 3-4 ದೊಡ್ಡ ಚಮಚ ಆದರೂ ಎಣ್ಣೆ ಹಾಕ್ಕೊಳ್ಬೇಕು. ನಾನು ತೆಂಗಿನೆಣ್ಣೆ ಬಳಸಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಚಿಟಿಕೆ ಇಂಗನ್ನು ಹಾಕಿದ್ದೇನೆ. ಇದಕ್ಕೆ ನಾವೀಗ ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಹಾಕಬೇಕು. 2 ಟೊಮ್ಯಾಟೊನ ಬಳಸಿದ್ದೇನೆ. ನಾನು ಬಹಳ ಸ್ವಲ್ಪ ಪ್ರಮಾಣದಲ್ಲಿ ಚಟ್ನಿ ಮಾಡ್ತಾ ಇದ್ದೇನೆ. ಮತ್ತು ಈ ಚಟ್ನಿ ಸ್ವಲ್ಪ ಹಾಕ್ಕೊಂಡ್ರೂ ಸಾಕಾಗ್ತದೆ ಊಟ ಮಾಡಲಿಕ್ಕೆ. ಬಿಸಿ ಅನ್ನದ ಜೊತೆ ನೀವು ಹಾಗೇನೆ ಊಟ ಮಾಡ್ಬೋದು ಈ ಚಟ್ನಿನ ಹಾಕ್ಕೊಂಡು. ಟೊಮ್ಯಾಟೊಗೆ 3/4 ಚಮಚ ಆಗುವಷ್ಟು ಉಪ್ಪು ಹಾಕಿ ಮೊಗಚಿ 3-4 ನಿಮಿಷ ಅಥವಾ ಮೆತ್ತಗಾಗೋ ತನಕ ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಟೊಮೆಟೊ ಮೆತ್ತಗಾದ ಮೇಲೆ ಇದಕ್ಕೆ ನಾವು ಜಜ್ಜಿರೋ ಬೆಳ್ಳುಳ್ಳಿಗೆ ಮಸಾಲೆನ ಹಾಕಿ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ಮತ್ತೆ ಪುನಃ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೂ ಒಂದು 1/4 ಕಪ್ ನೀರು ಹಾಕ್ಬೋದು. ಮಸಾಲೆನ ನಾನು ಹಾಕಿದ ಕಪ್ಪಿಗೆನೆ ಮತ್ತೆ ಒಂದು 1/4 ಕಪ್ ನೀರು ಹಾಕಿ ಅದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಮತ್ತು ನೋಡಿಕೊಂಡು ಬೇಕಿದ್ರೆ ಹಾಕ್ಕೊಳ್ಬೋದು. ಸುಮಾರು 6-7 ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಎಣ್ಣೆ ಪಸೆ ಬಿಡೋ ತನಕ ಬೇಯಿಸ್ಕೊಳ್ಬೇಕು. ಎಣ್ಣೆ ಪಸೆ ಬಿಡ್ತಾ ಇದೆ. ಚೆನ್ನಾಗಿ ಇದನ್ನು ಕುದಿಸಬೇಕು 6-7 ನಿಮಿಷ. ಇಲ್ಲದೇ ಇದ್ದರೆ ನೀವು ಒಂದೆರಡು ದಿನ ಇಟ್ಕೊಳ್ಳಿಕ್ಕಾಗೋದಿಲ್ಲ, ಮಾಡಿ ಅದನ್ನು ಖಾಲಿ ಮಾಡಬೇಕಾಗ್ತದೆ. ಈಗ ನಾನು ಮಾಡಿ ತೋರಿಸಿರೋ ವಿಧಾನದಲ್ಲಿ ಮಾಡಿದರೆ 2 ದಿನ ಇಟ್ಕೊಳ್ಬೋದು, ಹಾಗೆಯೇ ಕೆಡೋದಿಲ್ಲ. ಕೊನೆಯಲ್ಲಿ ಒಂದು ದೊಡ್ಡ ಚಮಚ ಆಗುವಷ್ಟು ಲಿಂಬೆ ರಸ ಹಾಕ್ಕೊಳ್ಬೇಕು. ಸ್ವಲ್ಪ ಖಾರವಾಗಿ ಇರ್ತದೆ ಈ ಚಟ್ನಿ. ಲಿಂಬೆ ರಸ ಕೊನೆಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ರುಚಿಯಾಗಿ ಸಿಂಪಲ್ಲಾಗಿ ಬೇಗನೆ ಆಗ್ತದೆ ಬೆಳ್ಳುಳ್ಳಿ ಟೊಮ್ಯಾಟೊ ಚಟ್ನಿ. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಮೊಸರನ್ನದ ಜೊತೆ, ಚಿತ್ರಾನ್ನ ಜೊತೆ ಎಲ್ಲ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಚಪಾತಿ ಜೊತೆ ಕೂಡ ಇದನ್ನು ಒಂದು ಚಮಚ ಹಾಕ್ಕೊಂಡು ತಿನ್ಬೋದು, ರುಚಿಯಾಗಿರ್ತದೆ.
ಈಗ ನಾವು ಮುದ್ದೆ ಚಟ್ನಿ ಮಾಡೋಣ, ಹೀರೆಕಾಯಿ ಸಿಪ್ಪೆ ಹಾಕಿ. ಈ ಮುಂಚೆನೂ ಕೂಡ ನಾನು ಹೀರೆಕಾಯಿ ಸಿಪ್ಪೆಯಲ್ಲಿ ಒಂದು ಬಗೆಯ ಚಟ್ನಿ ರೆಸಿಪಿ ತೋರಿಸಿದ್ದೆ, ಅನ್ನಕ್ಕೆ ರುಚಿಯಾಗಿರ್ತದೆ ಅಂತೇಳಿ. ಇದು ಕೂಡ ಅನ್ನಕ್ಕೆ ರುಚಿಯಾಗಿರ್ತದೆ, ಆದರೆ ಇದರಲ್ಲಿ ಮಸಾಲೆಗಳು ಡಿಫ್ರೆಂಟ್ ಆಗಿರ್ತದೆ. ಮೊದಲು ಮಾಡಿ ತೋರಿಸಿದ ಚಟ್ನಿಯಲ್ಲಿ ಮಸಾಲೆಗಳು ಡಿಫ್ರೆಂಟ್ ಆಗಿತ್ತು. ಮೊದಲೊಂದು ಬಾಣಲೆ, ಪ್ಯಾನ್ ಅಥವಾ ಪಾತ್ರೆಗೆ 2 ಚಮಚ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ 1 ದೊಡ್ಡ ಚಮಚ ಕಡಲೆಬೇಳೆನ ಹಾಕಿ ಕಡಲೆಬೇಳೆನ ಚೆನ್ನಾಗಿ ಮೊದಲು ಹುರ್ಕೊಳ್ಬೇಕು. ಹುರಿದಾದ ಮೇಲೆ ಇದಕ್ಕೆ ಅರ್ಧ ಚಮಚ ಜೀರಿಗೆ, 10ರಿಂದ 12 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕಿ ಮತ್ತೆ ಹುರ್ಕೊಳ್ಬೇಕು. ಹಾಗೆ ಬ್ಯಾಡಗಿ ಒಣಮೆಣಸಿನಕಾಯಿ ಕೂಡ ಹಾಕ್ಕೊಳ್ಬೇಕು. ಸುಮಾರು 5ರಿಂದ 7 ಬ್ಯಾಡಗಿ ಒಣಮೆಣಸಿನಕಾಯಿ ಹಾಕ್ಬೋದು. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಪ್ರಮಾಣನ. ಚೆನ್ನಾಗಿ ಇದನ್ನು ಕೂಡ ಹುರಿದಾದ ಮೇಲೆ ಹೀರೆಕಾಯಿ, ಎಳೆತಾದ ಹೀರೆಕಾಯಿ, 2 ಹೀರೆಕಾಯಿಯ ಸಿಪ್ಪೆಗಳನ್ನು ನಾನು ತೆಗೆದಿಟ್ಕೊಂಡಿದ್ದೆ. ಅದರಲ್ಲಿ ಕಪ್ಪಳತೆಯಲ್ಲಿ ಹೇಳೋದಾದರೆ 2 ಕಪ್ಪಾಗುವಷ್ಟು ಇದೆ. ಚಿಕ್ಕ ಚಿಕ್ಕ ಹೀರೆಕಾಯಿ ತಗೊಂಡಿದ್ದೆ, ಅದನ್ನು ಈಗ ಹಾಕಿದ್ದೇನೆ. ಸಿಪ್ಪೆನ ಚೆನ್ನಾಗಿ ತೊಳೆದು ಹಾಕಿರೋದು. ಇದನ್ನು ಹುರ್ಕೊಳ್ಬೇಕು. ಹಾಗೆಯೇ ಹುಣಸೆಹಣ್ಣು 2 ಕಡಲೆ ಗಾತ್ರದ್ದು ಹಾಕಬೇಕು. ಚೆನ್ನಾಗಿ ಮತ್ತೆ ಪುನಃ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಹಾಗೆಯೇ ಹಸಿ ತೆಂಗಿನ ತುರಿ 3ರಿಂದ 4 ದೊಡ್ಡ ಚಮಚ ಆಗುವಷ್ಟು ಇದೆ, ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು. ಹೀರೆಕಾಯಿ ಸಿಪ್ಪೆಗೆ ಹಸಿಮೆಣಸಿನಕಾಯಿ ಹಾಕಿ ಕೂಡ ಚಟ್ನಿ ಮಾಡ್ಬೋದು. ಅದಕ್ಕೆ ತೆಂಗಿನ ತುರಿ ಹಾಕದೇನೂ ಕೂಡ ಮಾಡ್ಬೋದು, ರುಚಿಯಾಗಿ ಇರ್ತದೆ. ಹುರಿದಿರೋದನ್ನ ತಣಿಸಿ ಮಿಕ್ಸಿ ಜಾರಿಗೆ ಹಾಕಿ 3/4 ಚಮಚ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಡೋಣ. 1 ದೊಡ್ಡ ಚಮಚ ಎಣ್ಣೆಗೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ 1 ಚಮಚ ಉದ್ದಿನಬೇಳೆ, 5-6 ಕರಿಬೇವಿನ ಎಲೆ ಹಾಕಿದ್ದೇನೆ. ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಹುರಿಬೇಕು. ಹುರಿದಿರೋದನ್ನ ಚಟ್ನಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಹಳ ರುಚಿಯಾಗಿ ಇರ್ತದೆ, ಬಹಳ ಬೇಗನೆ ಮಾಡ್ಬೋದು. ತರಕಾರಿ ಇದ್ರೇ ಅಡುಗೆ ಅಂತ ಇಲ್ಲ, ತರಕಾರಿ ಸಿಪ್ಪೆನ ನೀವು ತೆಗೆದಿಟ್ಕೊಂಡ್ರು ಕೂಡ ಅದರಲ್ಲಿಯೂ ಕೂಡ ಏನೂ ಇಲ್ಲದೆ ಇರುವಾಗ ಅಡುಗೆ ಮಾಡ್ಕೊಳ್ಬೋದು ಈ ರೀತಿ. ಈಗ ಮೂರನೇ ರೆಸಿಪಿ ಯಾವುದು ಅಂತ ನೋಡೋಣ. ಇನ್ನೊಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮೂಲಂಗಿಯ ಚಟ್ನಿ ಅಥವಾ ಮೂಲಂಗಿ ಪಚ್ಚಡಿ ಅಂತಲೂ ಹೇಳ್ಬೋದು. ಬಹಳ ರುಚಿಯಾಗಿರ್ತದೆ. ಇದನ್ನು ಈ ಹಿಂದೆ ತೋರಿಸಿದ್ದೆ ನಾನು. ಈ ವಿಡಿಯೋದಲ್ಲಿ ಎಲ್ಲವನ್ನೂ ಒಟ್ಟಿಗೆ 4 ರೆಸಿಪಿಗಳನ್ನ ಒಮ್ಮೆಲೆ ತೋರಿಸ್ತಾ ಇದ್ದೇನೆ. ಮೊದಲು 2-3 ದೊಡ್ಡ ಚಮಚ ಆಗುವಷ್ಟು ಎಣ್ಣೆನ ಬಾಣಲೆಯಲ್ಲಿ ಬಿಸಿ ಮಾಡಿಕೊಂಡು 5-6 ಜಜ್ಜಿರೋ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಹುರಿಬೇಕು. ನಂತರ ಇದಕ್ಕೆ 6ರಿಂದ 7 ಸಾಂಬಾರು ಈರುಳ್ಳಿನ ಹಾಕಬೇಕು. ಈರುಳ್ಳಿನ ಹೆಚ್ಚೋದೇನು ಬೇಡ, ಯಾಕಂದರೆ ನಂತರ ರುಬ್ಲಿಕ್ಕಿರ್ತದೆ ಹುರಿದಿರೋದನ್ನೆಲ್ಲ. ಹಾಗಾಗಿ ಚೆನ್ನಾಗಿ ಇದನ್ನು ಹುರಿದಾದ್ಮೇಲೆ ಮೂಲಂಗಿನ ಒಂದು ತುರಿದು ಹಾಕ್ಬೋದು, ಇಲ್ಲ ಚಿಕ್ಕದಾಗಿ ಹೆಚ್ಚಿ ಹಾಕ್ಬೋದು. ಒಂದು ಎಳೆತಾದ ಮೂಲಂಗಿನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. 1 ನಿಮಿಷನ ಸೌಟಿನಿಂದ ಮುಚ್ಚುತ್ತಾ ಹಾಗೆಯೇ ಹುರಿಬೇಕು. ನಂತರ ಇದನ್ನ ಮುಚ್ಚಳನ ಮುಚ್ಚಿ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಮೂಲಂಗಿ ಎಣ್ಣೆಯಲ್ಲಿಯೇ ಚೆನ್ನಾಗಿ ಬೇಯಬೇಕು, ಆಗಲೇ ರುಚಿ ಜಾಸ್ತಿ. ಚೆನ್ನಾಗಿ ಬೆಂದಿದೆ, ಮೂಲಂಗಿ ಬೇಗ ಬೇಯ್ತದೆ ಕೂಡ.
ಈಗ ಇದಕ್ಕೆ 2 ದೊಡ್ಡ ಚಮಚ ಆಗುವಷ್ಟು ಹುಣಸೆಹಣ್ಣಿನ ರಸ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದೇನೆ ಚೆನ್ನಾಗಿ. ಮುಚ್ಚಳ ಮುಚ್ಚಿ ಮತ್ತೆ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಡಬೇಕು. ಕೆಲವರಿಗೆ ಮೂಲಂಗಿಯ ಬೆಗಡು ರುಚಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದನ್ನು ನಾವು ಯಾವುದೇ ರೂಪದಲ್ಲಿ ಮಾಡಿದರೂ ಕೂಡ ಅವರು ಮೂಲಂಗಿ ಅಂತ ಗೊತ್ತಾದ ಕೂಡಲೇ ಅದರ ಸ್ಮೆಲ್ಲಿನಿಂದನೇ ಅದನ್ನ ಇಷ್ಟಪಡೋದಿಲ್ಲ. ನೀವು ಈ ರೀತಿ ಚೆನ್ನಾಗಿ ಹುರಿದು ಚಟ್ನಿ ಮಾಡಿದರೆ ಮೂಲಂಗಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿರ್ತದೆ. ಬಾಣಲೆಯಲ್ಲಿ ಉಳಿದಿರೋ ಎಣ್ಣೆಗೆನೆ ನಾನು ಅರ್ಧ ಚಮಚ ಜೀರಿಗೆ, ಮುಕ್ಕಾಲು ಚಮಚ ಕೊತ್ತಂಬರಿ ಬೀಜ ಮತ್ತು 5 ಬ್ಯಾಡಗಿ ಒಣಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರಿದಿದ್ದೇನೆ. ಮತ್ತೆ ಪುನಃ ಎಣ್ಣೆನ ಹಾಗೆ ಉಳಿಸ್ಕೊಂಡು ಉಳಿದದ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಅದೇ ಎಣ್ಣೆಯಲ್ಲಿ ಕೊನೆಗೆ ನಾನು ಒಗ್ಗರಣೆ ಕೊಡ್ತೇನೆ. ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಅದಕ್ಕೆ ಸುಮಾರೊಂದು ಕಡಲೆ ಗಾತ್ರದ ಬೆಲ್ಲ ಹಾಕಬೇಕು, ಅರ್ಧ ಚಮಚ ಉಪ್ಪು ಹಾಕಬೇಕು. ನೀರು ಹಾಕೋದು ಬೇಡ ರುಬ್ಬುವಾಗ. ಹುರಿದಿರೋ ಮೂಲಂಗಿ, ಹುರಿದಿರೋ ಮಸಾಲೆ ಸಾಮಗ್ರಿ ಎಲ್ಲದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೇನೆ. ರುಬ್ಬಿದ್ದೇನೆ ಇದನ್ನ ನಾನು, ನೀರು ಹಾಕಿ ರುಬ್ಬಿಲ್ಲ, ಹಾಗೇನೇ ರುಬ್ಬಿರೋದು. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ನಾನು ಹುರಿದು ತೆಗೆದಿಟ್ಕೊಂಡಂಥ ಎಣ್ಣೆನೇ ಇಲ್ಲಿ ಮತ್ತೆ ಬಳಸಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಕರಿಬೇವಿನ ಎಲೆ, ಚಿಟಿಕೆ ಇಂಗು ಹಾಕ್ತಾ ಇದ್ದೇನೆ ಒಗ್ಗರಣೆಗೆ. ಇದನ್ನ ಚೆನ್ನಾಗಿ ಹುರಿದು ಆ ಮಾಡಿರೋ ಪಚಡಿ ಅಥವಾ ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಹಳ ರುಚಿಯಾಗಿರ್ತದೆ. ಒಮ್ಮೆ ನಾನು ಹೀಗೆ ತೋರಿಸಿರೋ ಹಾಗೆಯೇ ನೀವು ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಳಿ ಎಲ್ಲ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ, ನಿಮಗೆ ತುಂಬ ಇಷ್ಟ ಆಗ್ತದೆ. ಮನೆಯವರು ಕೂಡ ಎಲ್ಲರೂ ಕಂಪ್ಲೇಂಟ್ ಮಾಡ್ದೇ ಮೂಲಂಗಿನ ತಿಂತಾರೆ. ಇದು ಅನ್ನದ ಜೊತೆ ತುಂಬಾ ರುಚಿಯಾಗಿರ್ತದೆ. ಮೊಸರನ್ನ, ಚಿತ್ರಾನ್ನ, ಪ್ಲೇನ್ ವೈಟ್ ರೈಸಿಗೆ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ಚಪಾತಿ ಜೊತೆ ಕೂಡ ತಿನ್ಬೋದು. ಇನ್ನು ನಾಲ್ಕನೇದು ನಾನು ತೋರಿಸ್ತಾ ಇರೋದು ಕರ್ಬೇವಿನ ಚಟ್ನಿ. ಇದನ್ನು ಮಾಡಿ ನಾವು ಸುಮಾರು 2-3 ತಿಂಗಳು ಇಟ್ಕೊಳ್ಬಹುದು. ಕೋಣೆಯ ಉಷ್ಣತೆಯಲ್ಲೇ ಇಟ್ಕೊಳ್ಬಹುದು. ಒಂದು ತಿಂಗಳಂತೂ ನೀವು ಕರೆಕ್ಟಾಗಿ ತೇವಾಂಶ ಸ್ವಲ್ಪನೂ ಇರದೇ ಇದ್ದ ಹಾಗೆ ಜಾಗ್ರತೆಯಾಗಿ ಇಟ್ಟರೆ ಒಂದು ತಿಂಗಳು ಖಂಡಿತ ಕೆಡೋದಿಲ್ಲ. ನಿಮಗೆ ಒಂದು ವೇಳೆ ಸಂದೇಹ ಇದ್ದರೆ ಅದನ್ನು ಒಂದು ತಿಂಗಳ ನಂತರ ನೀವು ಫ್ರಿಜ್ನಲ್ಲಿ ಇಟ್ಕೊಳ್ಳಿ, ಇರ್ತದೆ, ಆವಾಗ ಹಾಳಾಗೋದಿಲ್ಲ. ಇದಕ್ಕೆ ಮೊದಲು ಒಂದು ಸಣ್ಣ ಕಿತ್ತಳೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣು ತಗೊಂಡಿದ್ದೇನೆ, ಅದು ಉಂಡೆ ತಗೊಂಡಿದ್ದೇನೆ. ಅದು ಸ್ವಲ್ಪ ನೀರು ಹಾಕಿ ತೊಳೆದು ಬೀಜನೆಲ್ಲ ತೆಗೆದು ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕಿ ಅದನ್ನ ಹಾಗೆ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಟ್ಟಿದ್ದೇನೆ. ಈ ಕಡೆ ಬಾಣಲೆಗೆ 3 ದೊಡ್ಡ ಚಮಚ ಎಣ್ಣೆ ಹಾಕಿದ್ದೇನೆ. ಸುಮಾರು 4 ಕಪ್ ಆಗುವಷ್ಟು ಕರಿಬೇವಿನ ಎಲೆ ಇದೆ. ಕರಿಬೇವಿನ ಎಲೆನ ನೀವು ಸಮಯ ಇದ್ದರೆ ರಾತ್ರಿನೇ ಚೆನ್ನಾಗಿ ಎಲ್ಲ ತೊಳೆದು ಒಂದು ಬಟ್ಟೆ ಮೇಲೆ ಹರಡಿ ನೆರಳಲ್ಲಿ ಹಾಗೆ ಒಣಗಿಸಿ ಬಿಡಿ, ಅಂದರೆ ನೆರಳಲ್ಲಿ ಬಿಡಿ ಅದನ್ನ. ನೆಕ್ಸ್ಟ್ ಡೇ ನೀವು ಚಟ್ನಿ ಮಾಡ್ಕೊಳ್ಬೋದು. ಒಂದು 5-6 ನಿಮಿಷ ಮಧ್ಯಮ ಉರಿಯಲ್ಲಿ ಅದನ್ನ ಹಾಗೆ ಹುರಿಬೇಕು. ನಂತರ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಟುಬಿಡಿ. ಸಣ್ಣ ಉರಿಯಲ್ಲಿ, ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಹುರಿಯುವಾಗ ಅದರ ಬಣ್ಣ ಬದಲಾಗಬಾರ್ದು, ಹಸಿರಾಗಿ ಹಾಗೆ ಉಳಿಬೇಕು.
ನಂತರ ಹುಣಸೆ ಹಣ್ಣಿನ ರಸನ ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೇನೆ. ಬೀಜನೆಲ್ಲ ತೆಗ್ದಿದ್ದೇನೆ. ಅದನ್ನು ಒಮ್ಮೆ ಗಾಳಿಸ್ಕೊಳ್ತಾ ಇದ್ದೇನೆ, ನಾರೆಲ್ಲ ಹೋಗಲಿ ಅಂತೇಳಿ. ಮತ್ತೆ ಒಂದು ಅರ್ಧ ಕಪ್ ನೀರು ಹಾಕಿ ಮತ್ತೆ ಗಾಳಿಸ್ತಾ ಇದ್ದೇನೆ. ಡೈರೆಕ್ಟಾಗಿ ಬಾಣಲೆಗೆನೆ ಇದನ್ನು ಗಾಳಿಸಿ ಹಾಕಿದ್ದೇನೆ ಹುಣಸೆಹಣ್ಣಿನ ನೀರನ್ನು. ನನಗೆ ಇದನ್ನು ಈಗ ಕುದಿಸ್ಕೊಳ್ಳಿಕ್ಕಿದೆ. ಹುಣಸೆಹಣ್ಣಿನ ನೀರಿನಲ್ಲಿ ತೇವಾಂಶ ಆ್ಯಡ್ ಆಗ್ತದೆ ಚಟ್ನಿಗೆ, ಹಾಗಾಗಿ ಇದನ್ನ ಸರಿಯಾಗಿ ಕುದಿಸ್ಕೊಳ್ದಿದ್ರೆ ಚಟ್ನಿ ಬೇಗನೆ ಕೆಡ್ತದೆ. ಒಂದು 10 ನಿಮಿಷ ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಕುದಿಸಿದ್ದೇನೆ ಇದನ್ನು. ನಂತರ ಇದನ್ನ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನು ಚಟ್ನಿ ರುಬ್ಬುವಾಗ ಬಳಸ್ತೇನೆ. ಇಲ್ಲಿ ಹುರಿದಿರೋ ಕರಿಬೇವಿನ ಎಲೆನ ಮಿಕ್ಸಿ ಜಾರಿಗೆ ಹಾಕಿ ಹುಣಸೆಹಣ್ಣಿನ ರಸನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. 1 3/4 ಕಪ್ ಆಗುವಷ್ಟು ಬ್ಯಾಡಗಿ ಚಿಲ್ಲಿ ಪುಡಿ, 2 ಚಮಚ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪುಡಿ ಹಾಕಿ ಇದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೇನೆ ನಾನು. ನಾನಿಲ್ಲಿ ಮಾಡಿ ತೋರಿಸ್ತಾ ಇರೋದು ಸುಮಾರು ಒಂದು ಬಾಟ್ಲ್ ಆಗುವಷ್ಟು, ಅರ್ಧ ಕೆಜಿ ಆಗುವಷ್ಟು ಆಗ್ತದೆ. ನೀವು ಇದೇ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೂ ಸಾಕಾಗ್ತದೆ. ಉಳಿದಿರೋ ಕರಿಬೇವಿನ ಎಲೆನೂ ಹುಣಸೆಹಣ್ಣಿನ ರಸ ಪೂರ್ತಿ ಹಾಕಿ ರುಬ್ಕೊಳ್ತಾ ಇದ್ದೇನೆ. ಅದಕ್ಕೆ ನಿಮಗೆ ಕಲರ್ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಇಲ್ಲಿ 1 ಕಪ್ ಆಗುವಷ್ಟು ಬೆಲ್ಲ ಬಳಸ್ತಾ ಇದ್ದೇನೆ. ನಾನು ಬಳಸೋದು ಮೆದು ಬೆಲ್ಲ. ಬಹಳಷ್ಟು ಜನ ಕೇಳ್ತಾ ಇರ್ತೀರಿ, ನಿಮಗೆ ಮೆದು ಬೆಲ್ಲ ಬಹಳ ಬ್ರ್ಯಾಂಡಿನದ್ದು ಸಿಗ್ತದೆ. ಬೇರೆ ಕಡೆ ಇರೋರು ಮ್ಯಾಂಗ್ಳೂರ್ ಸ್ಟೋರ್ ಇದ್ದರೆ ನಿಮ್ಮ ಪ್ಲೇಸ್ನಲ್ಲಿ ಅಲ್ಲಿ ಕೇಳಿ ನೋಡಿ, ಇಲ್ಲದೇ ಇದ್ರೆ ತರಿಸಿ ಕೊಡ್ಬೋದು ಅವರು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ ರುಬ್ಬಿದ ನಂತರ. ಈಗ ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ ಹಾಕಿ ಸಿಡಿಸಬೇಕು. ಮತ್ತು ಕರಿಬೇವಿನ ಎಲೆ ಒಂದೆರಡು ದಂಟು ಹಾಕಿ ಹುರಿಬೇಕು. ರುಬ್ಬುವಾಗ ಕರಿಬೇವಿನ ಎಲೆನ 2 ಬಾರಿ ಚಿಲ್ಲಿ ಪುಡಿ ಹಾಕಬಾರ್ದು, ಒಂದೇ ಬಾರಿ ಹಾಕಿದರೆ ಸಾಕು, ಅದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು. ನಂತರ ಇಲ್ಲಿ ಒಗ್ಗರಣೆಗೆ ಕರಿಬೇವಿನ ಎಲೆ ಹಾಕಿ ಹುರಿದ ಮೇಲೆ ಸಣ್ಣಗೆ ಹೆಚ್ಚಿರುವ ಹಸಿ ಶುಂಠಿ ಕೂಡ ಹಾಕಿದ್ದೇನೆ. ಹಾಗೆಯೇ ಅರ್ಧ ಚಮಚ ಅರಿಶಿನ ಪುಡಿ ಕೂಡ ಹಾಕಿದ್ದೇನೆ. ಒಗ್ಗರಣೆಗೆ ಒಂದೆರಡು ಸಾಮಗ್ರಿ ಕಡಿಮೆ ಆದರೂ ನಡೀತದೆ, ಅಥವಾ ನಿಮಗೆ ಇಷ್ಟವಾದ ಒಂದೆರಡು ಸಾಮಗ್ರಿಗಳನ್ನು ಹಾಕಲೂಬಹುದು. ಉದಾಹರಣೆಗೆ ಬ್ಯಾಡಗಿ ಚಿಲ್ಲಿನ ಮುರಿದು ಹಾಕ್ಬೋದು ನಾವು, ಒಣಮೆಣಸಿನ್ಕಾಯಿನ ತುಂಡು ಮಾಡಿ ಹಾಕ್ಬೋದು. ನಾನು ಅದನ್ನೆಲ್ಲ ಮಾಡಿಲ್ಲ ಇಲ್ಲಿ. ನಂತರ ರುಬ್ಬಿರೋ ಚಟ್ನಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು 10ರಿಂದ 13 ನಿಮಿಷನಾದರೂ ಇದನ್ನ ಬೇಯಿಸ್ಕೊಳ್ಬೇಕು. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದರಲ್ಲಿ ತೇವಾಂಶ ಉಳಿಬಾರ್ದು, ನೆನ್ಪಿಟ್ಕೊಳ್ಳಿ, ಇಲ್ಲದಿದ್ರೆ ಹಾಳಾಗ್ತದೆ. ನಂತರ ಅದನ್ನ ಪೂರ್ತಿ ತಣಿಲಿಕ್ಕೆ ಬಿಡಿ. ತಣ್ಣದಾದ ಮೇಲೆ ಒಂದು ರೀತಿ ಪುಳಿಯೋಗರೆ ಗೊಜ್ಜಿನ ಹದಕ್ಕೆ ಬರ್ತದೆ ಇದು. ಹುಳಿ ಪ್ರಮಾಣ, ಖಾರದ ಪ್ರಮಾಣ ಮತ್ತು ಬೆಲ್ಲದ ಪ್ರಮಾಣನ ನಿಮ್ಮ ರುಚಿಗೆ ತಕ್ಕ ಹಾಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ನೀವು ಮಾಡಿ ಇಟ್ಕೊಂಡ್ರೆ ಅಥವಾ ಮನೆಯಲ್ಲಿ ಬ್ಯಾಚುಲರ್ಸ್ ಯಾರಾದರೂ ಬೇರೆ ಕಡೆ ಕೆಲಸ ಮಾಡ್ತಾ ಇರೋರಿದ್ದರೆ ಅಂಥವರಿಗೆ ಮಾಡಿ ಇದನ್ನ ಬಾಟ್ಲಿಗೆ ಹಾಕಿ ಕಳಿಸಿಕೊಟ್ರೆ ಅವರಿಗೆ ಜಾಸ್ತಿ ಅಡುಗೆ ಗೊತ್ತಿಲ್ಲದೆ ಇರುವಾಗ ಅಥವಾ ವರ್ಕ್ ಲೈಫಲ್ಲಿ ಬ್ಯುಸಿ ಇರುವಾಗ ಜಸ್ಟ್ ಒಂದು ಅನ್ನ ಮಾಡಿಕೊಂಡ್ರೆ, ಮೊಸರನ್ನ ಮಾಡಿಕೊಂಡ್ರೆ ಇದ್ರ ಜೊತೆಗೆ ಹಾಕ್ಕೊಂಡು ಅವರು ಊಟ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.